ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಲಾಸ್ಟ್ ವಿಡಿಯೋನಲ್ಲಿ ಭಗವದ್ಗೀತೆ ಯಾಕೆ ಓದಬೇಕು ಅಂತ ಹೇಳಿದ್ದೆ. ಈ ವಿಡಿಯೋನಲ್ಲಿ ಭಗವದ್ಗೀತೆ ಓದಿ ಒಬ್ಬ ಮಹಾನ್ ವ್ಯಕ್ತಿಗೆ ಏನು ಉಪಯೋಗ ಆಗಿದೆ ಅಂತ ಹೇಳ್ತೀನಿ. ಯಾರ ಮಹಾನ್ ವ್ಯಕ್ತಿ ಅಂತ ಸಾಧ್ಯವಾದರೆ ಗೆಸ್ ಮಾಡಿ, ಇಲ್ಲ ಯಾರು ಅಂತ ತಿಳ್ಕೊಬೇಕಾ ವಿಡಿಯೋನ ಕೊನೆ ತನಕ ನೋಡಿ. ಬೈಬಲ್ನ ಓದ್ದಾಗಲೂ ಸಿಗದೇ ಇರೋಷ್ಟು ಶಾಂತಿನ ಭಗವದ್ಗೀತೆಯಲ್ಲಿ ನಾನು ಕಂಡುಕೊಂಡೆ. ಬರೀ ನಿರಾಸೆಗಳೇ ಎದುರಾದಾಗ, ಬೆಳಕಿನ ಕಿರಣಗಳೇ ಕಾಣದಿದ್ದಾಗ ಭಗವದ್ಗೀತೆ ಮೊರೆ ಹೊಕ್ಕಿ ಅಲ್ಲೊಂದು ಇಲ್ಲೊಂದು ಶ್ಲೋಕಗಳನ್ನ ಓದ್ತಿದ್ದಾಗ ಮಿತಿಮೀರದ ಆನಂದನ ನಾನು ಪಡ್ಕೊಂಡೆ. ನನ್ನ ಬದುಕು ಬರೀ ದುರಂತಗಳಿಂದಲೇ ತುಂಬಿದ್ರೂ ಶಾಂತಿಯ ತೀರ ಸಿಗ್ತಾ ಇತ್ತು. ಮೇಲಿಂದ ಮೇಲೆ ಜೀವನದಲ್ಲಿ ಎದುರಾಗ್ತಿದ್ದಂಥ ಅಶಾಂತಿ, ಚಿಂತೆಗಳೆಲ್ಲವೂ ಇಂದಿಗೆ ಮಂಗುಮಾಯಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಗೀತಾ ಅಧ್ಯಯನ, ಅಂದರೆ ಭಗವದ್ಗೀತೆಯ ಅಧ್ಯಯನ. ಸ್ನೇಹಿತರೆ, ಯಾರಂತ ಗೆಸ್ ಮಾಡಿದ್ರ? ನಮ್ಮ ದೇಶದ ಮಹಾನ್ ರಾಷ್ಟ್ರಪಿತರೆನ್ಸ್ಕೊಂಡಂತಹ ಮಹಾತ್ಮ ಗಾಂಧೀಜಿಯವರು. ಇವರು ಬದುಕಿನ ಜೊತೆ ಹೋರಾಟ ಮಾಡಿದಷ್ಟು ನಾವು ನೀವು ಹೋರಾಟ ಮಾಡ್ತಿಲ್ಲ ಅನ್ಸುತ್ತೆ. ಇವರಿಗೆ ಇಷ್ಟು ದೊಡ್ಡ ಮಟ್ಟದ ನೆಮ್ಮದಿ, ಶಾಂತಿ ಸಿಕ್ಕಿದೆ ಅಂದರೆ ನಮಗೂ ನಿಮಗೂ ಸಿಗಲ್ವಾ? ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಹರೇ ಕೃಷ್ಣ.